ಇಲ್ಲಿ ನಾವು ವಿವರಿಸುವ ಮಾಹಿತಿ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ಹಾಗೂ ನಾವು ವಿವರಿಸುವ ಮಾಹಿತಿಯನ್ನು ಯಾರಾದರೂ ಅನುಸರಿಸುವ ಮೊದಲು ಪರಿಣಿತ ತಜ್ಞರನ್ನು ಅಥವಾ ಪರಿಣಿತ ವೈದ್ಯರನ್ನು ಭೇಟಿ ನೀಡಿ. ಹಾಗೂ ನಾವು ಚರ್ಚಿಸುವ ಅಥವಾ ವಿವರಿಸುವ ಮಾಹಿತಿಯಿಂದ ಆಗುವ ಅನಾನುಕೂಲಗಳಿಗೆ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ ಆಗಲಿ, ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ನ ಮಾಲೀಕರಾಗಲಿ ಜವಾಬ್ದಾರರಲ್ಲ.
ಆರೋಗ್ಯ ಮಾಹಿತಿಯ ಏಕೈಕ ತಾಣ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ಗೆ ಸ್ವಾಗತ. ಸಂತೋಷದ ಅದ್ಭುತ ಜಗತ್ತಿಗೆ ಸುಸ್ವಾಗತ. ಈ ಭೂಮಿಯ ಮೇಲಿನ ಪ್ರತಿಯೊಬ್ಬ ವ್ಯಕ್ತಿಯು ಜೀವನದಲ್ಲಿ ಸಂತೋಷ ಮತ್ತು ತೃಪ್ತಿಯನ್ನು ಅನುಭವಿಸಲು ಬಯಸುತ್ತಾನೆ. ಆದರೆ ಆಗಾಗ್ಗೆ ಜನರು ಆ ಗುರಿಯನ್ನು ಸಾಧಿಸಲು ಮಾರ್ಗಗಳನ್ನು ಹುಡುಕಲು ಹೆಣಗಾಡುತ್ತಾರೆ. ಈ ಲೇಖನದಲ್ಲಿ ನೀವು ಸಂತೋಷದ ವ್ಯಕ್ತಿಯಾಗಲು ಸಹಾಯ ಮಾಡುವ ಸಲಹೆಗಳು ಮತ್ತು ತಂತ್ರಗಳನ್ನು ನಾವು ನಿಮಗೆ ನೀಡುತ್ತೇವೆ. ಸಕಾರಾತ್ಮಕ ಮನಸ್ಥಿತಿಯನ್ನು ಹೇಗೆ ರಚಿಸುವುದು, ಸ್ವ ಆರೈಕೆ ಮತ್ತು ಕೃತಜ್ಞತೆಯನ್ನು ಹೇಗೆ ಅಭ್ಯಾಸ ಮಾಡುವುದು ಮತ್ತು ನಿಮ್ಮೊಂದಿಗೆ ಮತ್ತು ನಿಮ್ಮ ಸುತ್ತಮುತ್ತಲಿನವರೊಂದಿಗೆ ಸಂಪರ್ಕದಲ್ಲಿರಲು ಹೇಗೆ ನಾವು ಚರ್ಚಿಸುತ್ತೇವೆ. ನಿಮ್ಮ ಜೀವನದಲ್ಲಿ ಸಣ್ಣ ಬದಲಾವಣೆಗಳನ್ನು ಮಾಡುವುದು ನಿಮ್ಮ ಒಟ್ಟಾರೆ ಸಂತೋಷದ ಮೇಲೆ ಭಾರೀ ಪರಿಣಾಮ ಬೀರಬಹುದು. ನಾವೆಲ್ಲರೂ ಮುನ್ನಡೆಸುವ ವೇಗದ ಜೀವನಶೈಲಿಯೊಂದಿಗೆ ನಮ್ಮನ್ನು ಮತ್ತು ನಮ್ಮ ಯೋಗಕ್ಷೇಮವನ್ನು ನೋಡಿಕೊಳ್ಳಲು ಮರೆಯುವುದು ಸಾಮಾನ್ಯವಾಗಿದೆ. ಆದಾಗ್ಯೂ, ನಮ್ಮ ದಿನಚರಿಯಲ್ಲಿ ಕೆಲವು ಪ್ರಜ್ಞಾಪೂರ್ವಕ ಪ್ರಯತ್ನಗಳು ಮತ್ತು ಸಣ್ಣ ಟ್ವೀಕ್ಗಳೊಂದಿಗೆ ನಾವು ನಮ್ಮ ಸಂತೋಷದ ಮಟ್ಟವನ್ನು ಗಮನಾರ್ಹವಾಗಿ ಹೆಚ್ಚಿಸಬಹುದು. ನಿಮ್ಮ ಮನಸ್ಥಿತಿಯನ್ನು ಸುಧಾರಿಸಲು ಒಂದು ಮಾರ್ಗವೆಂದರೆ ಕೃತಜ್ಞತೆಯನ್ನು ಅಭ್ಯಾಸ ಮಾಡುವುದು. ನೀವು ಕೃತಜ್ಞರಾಗಿರುವ ವಿಷಯಗಳ ಬಗ್ಗೆ ಪ್ರತಿಬಿಂಬಿಸಲು ಪ್ರತಿದಿನ ಕೆಲವು ಕ್ಷಣಗಳನ್ನು ತೆಗೆದುಕೊಳ್ಳಿ. ಇದು ನಿಮ್ಮ ತಲೆಯ ಮೇಲೆ ಛಾವಣಿಯಿರುವಂತೆ ಅಥವಾ ಫ್ರಿಜ್ನಲ್ಲಿ ಆಹಾರವನ್ನು ಹೊಂದಿರುವಷ್ಟು ಸರಳವಾಗಿದೆ. ಮತ್ತೊಂದು ಪರಿಣಾಮಕಾರಿ ತಂತ್ರವೆಂದರೆ ಪ್ರೀತಿಪಾತ್ರರ ಜೊತೆಗೆ ಗುಣಮಟ್ಟದ ಸಮಯವನ್ನು ಕಳೆಯುವುದು. ಅದು ಕುಟುಂಬ ಭೋಜನವನ್ನು ಯೋಜಿಸುತ್ತಿರಲಿ ಅಥವಾ ಹಳೆಯ ಸ್ನೇಹಿತನೊಂದಿಗೆ ಕಾಫಿಯ ಮೂಲಕ ಹಿಡಿಯುತ್ತಿರಲಿ, ಬೆರೆಯುವುದು ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಅಗಾಧವಾದ ಧನಾತ್ಮಕ ಪರಿಣಾಮವನ್ನು ಬೀರುತ್ತದೆ. ಹೆಚ್ಚುವರಿಯಾಗಿ, ನಿಮ್ಮನ್ನು ದೈಹಿಕವಾಗಿ ನೋಡಿಕೊಳ್ಳುವುದು ಸಂತೋಷದ ಮಟ್ಟವನ್ನು ಹೆಚ್ಚಿಸುವಲ್ಲಿ ಪಾತ್ರವನ್ನು ವಹಿಸುತ್ತದೆ. ಅಂತ್ಯವಿಲ್ಲದ ಜವಾಬ್ದಾರಿಗಳು, ಒತ್ತಡ ಮತ್ತು ಗಡುವುಗಳಿಂದ ತುಂಬಿರುವ ಜಗತ್ತಿನಲ್ಲಿ ನಿಜವಾದ ಸಂತೋಷವನ್ನು ಕಂಡುಹಿಡಿಯುವುದು ಕಷ್ಟಕರವಾಗಿರುತ್ತದೆ. ಆದಾಗ್ಯೂ, ಅಧ್ಯಯನಗಳು ಸಂತೋಷವು ಕೇವಲ ಕ್ಷಣಿಕ ಭಾವನೆಯಲ್ಲ, ಆದರೆ ಒಟ್ಟಾರೆ ಯೋಗಕ್ಷೇಮದ ಅತ್ಯಗತ್ಯ ಅಂಶವಾಗಿದೆ ಎಂದು ಕಂಡುಹಿಡಿದಿದೆ. ನಮಗೆ ತಿಳಿದಿರಲಿ ಅಥವಾ ಇಲ್ಲದಿರಲಿ, ನಮ್ಮ ಮನಸ್ಥಿತಿಯು ನಮ್ಮ ಮನಸ್ಥಿತಿ ಮತ್ತು ಆರೋಗ್ಯದ ಮೇಲೆ ಗಮನಾರ್ಹ ಪರಿಣಾಮ ಬೀರುತ್ತದೆ. ಒಳ್ಳೆಯ ಸುದ್ದಿ ಎಂದರೆ ನಮ್ಮ ದೈನಂದಿನ ಜೀವನದಲ್ಲಿ ಸಂತೋಷದ ಭಾವನೆಗಳನ್ನು ಹೆಚ್ಚಿಸಲು ಹಲವಾರು ಸಾಬೀತಾದ ಮಾರ್ಗಗಳಿವೆ. ಜರ್ನಲಿಂಗ್ ಅಥವಾ ಇತರ ಕಡೆಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸುವಂತಹ ಕೃತಜ್ಞತೆಯ ಅಭ್ಯಾಸಗಳ ಮೂಲಕ ಒಂದು ಮಾರ್ಗವಾಗಿದೆ. ವ್ಯಾಯಾಮ, ಧ್ಯಾನ ಅಥವಾ ವಿಶ್ರಾಂತಿಗಾಗಿ ಸಮಯವನ್ನು ತೆಗೆದುಕೊಳ್ಳುವಂತಹ ಸ್ವಯಂ ಆರೈಕೆ ಚಟುವಟಿಕೆಗಳಿಗೆ ಆದ್ಯತೆ ನೀಡುವುದು ಸಹ ಮುಖ್ಯವಾಗಿದೆ.
ಶಾಶ್ವತ ಸಂತೋಷವನ್ನು ಸಾಧಿಸುವಲ್ಲಿ ಮತ್ತೊಂದು ಪ್ರಮುಖ ಅಂಶವೆಂದರೆ ಸ್ನೇಹಿತರು ಮತ್ತು ಕುಟುಂಬ ಸದಸ್ಯರೊಂದಿಗೆ ಸಕಾರಾತ್ಮಕ ಸಂಬಂಧಗಳನ್ನು ಬೆಳೆಸಿಕೊಳ್ಳುವುದು. ಪ್ರೀತಿಪಾತ್ರರ ಜೊತೆಗೆ ಗುಣಮಟ್ಟದ ಸಮಯವನ್ನು ಕಳೆಯುವುದು ಸವಾಲಿನ ಸಮಯದಲ್ಲಿ ಸೇರಿರುವ ಮತ್ತು ಬೆಂಬಲದ ಭಾವನೆಗಳನ್ನು ಹೆಚ್ಚಿಸುತ್ತದೆ. ನಾವೆಲ್ಲರೂ ಸಂತೋಷವಾಗಿರಲು ಬಯಸುತ್ತೇವೆ. ಆದರೆ ಇದರ ಅರ್ಥವೇನು? ಇದು ಇತ್ತೀಚಿನ ಗ್ಯಾಜೆಟ್ಗಳನ್ನು ಹೊಂದುವುದು, ಅತಿ ದೊಡ್ಡ ಮನೆಯನ್ನು ಹೊಂದುವುದು ಅಥವಾ ಫ್ಯಾನ್ಸಿಸ್ಟ್ ಕಾರನ್ನು ಚಾಲನೆ ಮಾಡುವುದು? ಅಥವಾ ಇದು ಹೆಚ್ಚು ಸರಳವಾಗಿದೆಯೇ? ನಮ್ಮಲ್ಲಿರುವುದರಲ್ಲಿ ಸಂತೋಷವಾಗಿರುವುದು ಎಂದರೆ ನಮ್ಮ ಪ್ರಸ್ತುತ ಪರಿಸ್ಥಿತಿಯಲ್ಲಿ ತೃಪ್ತಿಯನ್ನು ಕಂಡುಕೊಳ್ಳುವುದು. ಇದು ಯಾವಾಗಲೂ ಹೆಚ್ಚಿನದನ್ನು ಬಯಸುವುದಕ್ಕಿಂತ ಹೆಚ್ಚಾಗಿ ನಾವು ಈಗಾಗಲೇ ಹೊಂದಿರುವುದನ್ನು ಪ್ರಶಂಸಿಸುವುದಾಗಿದೆ. ನಾವು ಕೃತಜ್ಞತೆಯ ಮೇಲೆ ಕೇಂದ್ರೀಕರಿಸಿದಾಗ ಮತ್ತು ನಮ್ಮ ಜೀವನದಲ್ಲಿ ಒಳ್ಳೆಯ ವಿಷಯಗಳನ್ನು ಅಂಗೀಕರಿಸಿದಾಗ ನಾವು ಕಷ್ಟದ ಸಂದರ್ಭಗಳಲ್ಲಿಯೂ ಸಂತೋಷವನ್ನು ಕಾಣಬಹುದು. ಹಾಗಾದರೆ ನಾವು ಈ ಮೆಚ್ಚುಗೆಯ ಮನಸ್ಥಿತಿಯನ್ನು ಹೇಗೆ ಬೆಳೆಸಿಕೊಳ್ಳಬಹುದು? ಮೊದಲನೆಯದಾಗಿ, ನಿಮ್ಮ ಜೀವನವನ್ನು ಪ್ರತಿಬಿಂಬಿಸಲು ಸಮಯ ತೆಗೆದುಕೊಳ್ಳಿ ಮತ್ತು ನೀವು ಕೃತಜ್ಞರಾಗಿರುವ ಎಲ್ಲವನ್ನೂ ಪಟ್ಟಿ ಮಾಡಿ. ಇದು ನಿಮ್ಮ ತಲೆಯ ಮೇಲೆ ಚಾವಣಿ ಅಥವಾ ನಿಮ್ಮ ಮೇಜಿನ ಮೇಲೆ ಆಹಾರವನ್ನು ಹೊಂದಿರುವಷ್ಟು ಸರಳವಾಗಿದೆ. ಎರಡನೆಯದಾಗಿ, ಈ ಕ್ಷಣದಲ್ಲಿ ಇರುವುದರ ಮೂಲಕ ಮತ್ತು ಪ್ರೀತಿಪಾತ್ರರ ಜೊತೆ ಸಮಯ ಕಳೆಯುವ ಅಥವಾ ಪ್ರಕೃತಿಯಲ್ಲಿ ನಡೆಯುವಂತಹ ಜೀವನದ ಸಣ್ಣ ಸಂತೋಷಗಳನ್ನು ಆನಂದಿಸುವ ಮೂಲಕ ಸಾವಧಾನತೆಯನ್ನು ಅಭ್ಯಾಸ ಮಾಡಿ. ಯಾರನ್ನೂ ದ್ವೇಷಿಸಬೇಡ. ಇದು ಸರಳವಾದ ಪರಿಕಲ್ಪನೆಯಾಗಿದೆ. ಆದರೂ ನಮ್ಮಲ್ಲಿ ಅನೇಕರಿಗೆ ಆಚರಣೆಗೆ ತರಲು ತುಂಬಾ ಕಷ್ಟಕರವಾಗಿದೆ. ದ್ವೇಷವು ಶಕ್ತಿಯುತವಾದ ಭಾವನೆಯಾಗಿದ್ದು ಅದು ನಮ್ಮನ್ನು ಸೇವಿಸಬಹುದು ಮತ್ತು ವಿನಾಶಕಾರಿ ಆಲೋಚನೆಗಳು ಮತ್ತು ಕ್ರಿಯೆಗಳಿಗೆ ಕಾರಣವಾಗಬಹುದು. ಆದರೆ ನಾವು ಇತರರನ್ನು ಮೊದಲ ಸ್ಥಾನದಲ್ಲಿ ದ್ವೇಷಿಸುವ ಅಗತ್ಯವನ್ನು ಏಕೆ ಭಾವಿಸುತ್ತೇವೆ? ಬಹುಶಃ ಇದು ಭಯ ಅಥವಾ ಅಜ್ಞಾನದಿಂದ ಉಂಟಾಗುತ್ತದೆ. ನಮ್ಮಿಂದ ಭಿನ್ನವಾಗಿರುವವರನ್ನು ನಾವು ಭಯಪಡಬಹುದು. ಅದು ಅವರ ಜನಾಂಗ, ಧರ್ಮ ಅಥವಾ ಜೀವನ ಶೈಲಿಯ ಆಯ್ಕೆಯಾಗಿರಬಹುದು. ಅಥವಾ ಬಹುಶಃ ನಾವು ಅವರನ್ನು ಸರಳವಾಗಿ ಅರ್ಥಮಾಡಿಕೊಳ್ಳುವುದಿಲ್ಲ ಮತ್ತು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುವ ಬದಲು ನಾವು ಅವರನ್ನು ದ್ವೇಷಿಸಲು ಆಯ್ಕೆ ಮಾಡುತ್ತೇವೆ. ಆದರೆ ಯಾರನ್ನಾದರೂ ದ್ವೇಷಿಸುವುದು ವಿಷಯಗಳನ್ನು ಉತ್ತಮಗೊಳಿಸುವುದಿಲ್ಲ. ವಾಸ್ತವವಾಗಿ ಇದು ನಮ್ಮ ಜಗತ್ತಿನಲ್ಲಿ ಹೆಚ್ಚು ವಿಭಜನೆ ಮತ್ತು ಋಣಾತ್ಮಕತೆಯನ್ನು ಸೃಷ್ಟಿಸಲು ಮಾತ್ರ ಕಾರ್ಯನಿರ್ವಹಿಸುತ್ತದೆ. ನಮ್ಮ ಭಿನ್ನಾಭಿಪ್ರಾಯಗಳ ಮೇಲೆ ಕೇಂದ್ರೀಕರಿಸುವ ಬದಲು ನಮ್ಮನ್ನು ಒಂದುಗೂಡಿಸುವ ನಮ್ಮ ಮಾನವೀಯತೆಯ ಮೇಲೆ ಕೇಂದ್ರೀಕರಿಸೋಣ. ಅವರ ನಂಬಿಕೆಗಳು ಅಥವಾ ಕಾರ್ಯಗಳನ್ನು ನಾವು ಒಪ್ಪದಿದ್ದರೂ ಸಹ ಇತರರ ಕಡೆಗೆ ಸಹಾನುಭೂತಿ ಮತ್ತು ಸಹಾನುಭೂತಿಗಾಗಿ ಶ್ರಮಿಸೋಣ. ಸಹೋದ್ಯೋಗಿ, ಸ್ನೇಹಿತ ಅಥವಾ ಕುಟುಂಬದ ಸದಸ್ಯರಾಗಿದ್ದರೂ ನಾವೆಲ್ಲರೂ ನಮ್ಮ ಜೀವನದಲ್ಲಿ ವಿಷಕಾರಿ ಜನರನ್ನು ಕಾಣುತ್ತೇವೆ. ಈ ವ್ಯಕ್ತಿಗಳು ನಮ್ಮನ್ನು ದೈಹಿಕವಾಗಿ ಮತ್ತು ಭಾವನಾತ್ಮಕವಾಗಿ ಹರಿಸಬಹುದು. ನಮ್ಮ ಮಾನಸಿಕ ಆರೋಗ್ಯ ಮತ್ತು ಒಟ್ಟಾರೆ ಯೋಗಕ್ಷೇಮದ ಮೇಲೆ ಪರಿಣಾಮ ಬೀರುತ್ತದೆ. ವಿಷತ್ವದ ಚಿಹ್ನೆಗಳನ್ನು ಗುರುತಿಸುವುದು ಮತ್ತು ಅಂತಹ ವ್ಯಕ್ತಿಗಳಿಂದ ದೂರವಿರುವುದು ಬಹಳ ಮುಖ್ಯ.
ವಿಷಕಾರಿ ಜನರು ತಮ್ಮ ಸುತ್ತಮುತ್ತಲಿನವರ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುವ ವಿವಿಧ ನಡವಳಿಕೆಗಳನ್ನು ಪ್ರದರ್ಶಿಸಬಹುದು. ಅವರು ಕುಶಲತೆಯಿಂದ ನಿಯಂತ್ರಿಸುವ, ತೀರ್ಪಿನ ಅಥವಾ ಅತಿಯಾದ ವಿಮರ್ಶಾತ್ಮಕವಾಗಿರಬಹುದು. ಅವರು ನಿಷ್ಕ್ರಿಯ, ಆಕ್ರಮಣಕಾರಿ ನಡವಳಿಕೆಯನ್ನು ಸಹ ಪ್ರದರ್ಶಿಸಬಹುದು ಅಥವಾ ಸಂಭಾಷಣೆಯ ನಕಾರಾತ್ಮಕ ವಿಷಯಗಳನ್ನು ನಿರಂತರವಾಗಿ ತರಬಹುದು. ಅವರ ಕಾರ್ಯಗಳು ನಿಮಗೆ ಬರಿದಾಗುತ್ತವೆ ಮತ್ತು ಆಗಾಗ್ಗೆ ಸ್ವಾಭಿಮಾನ ಮತ್ತು ಸ್ವಾಭಿಮಾನವನ್ನು ಕಡಿಮೆ ಮಾಡುತ್ತದೆ. ವಿಷಕಾರಿ ವ್ಯಕ್ತಿಗಳಿಂದ ದೂರ ಉಳಿಯುವ ಮೂಲಕ ನಿಮ್ಮ ಮಾನಸಿಕ ಆರೋಗ್ಯಕ್ಕೆ ಆದ್ಯತೆ ನೀಡುವುದು ಅತ್ಯಗತ್ಯ. ನಿಮ್ಮ ಜೀವನದಲ್ಲಿ ಬೆಳವಣಿಗೆ ಮತ್ತು ಧನಾತ್ಮಕತೆಯನ್ನು ಪ್ರೋತ್ಸಾಹಿಸುವ ಬೆಂಬಲಿಗ ಜನರೊಂದಿಗೆ ನಿಮ್ಮನ್ನು ಸುತ್ತುವರೆದಿರಿ. ಕೆಲಸ ಅಥವಾ ಕುಟುಂಬದ ಜವಾಬ್ದಾರಿಗಳಿಂದ ನಿಮ್ಮನ್ನು ದೂರವಿಡಲು ಸಾಧ್ಯವಾಗದಿದ್ದರೆ, ನೀವು ಅವರಿಂದ ಸಹಿಸಿಕೊಳ್ಳಲು ಸಿದ್ಧರಿರುವ ಬಗ್ಗೆ ಸ್ಪಷ್ಟವಾದ ಗಡಿಗಳನ್ನು ಹೊಂದಿಸಿ. ಇಂದಿನ ವೇಗದ ಜಗತ್ತಿನಲ್ಲಿ ಮಾನಸಿಕ ಶಾಂತಿಗಾಗಿ ಸಮಯ ಮತ್ತು ಸ್ಥಳವನ್ನು ಕಂಡುಹಿಡಿಯುವುದು ಸವಾಲಿನ ಸಂಗತಿಯಾಗಿದೆ. ಸಾಧನೆ ಮಾಡಲು, ಯಶಸ್ವಿಯಾಗಲು ಮತ್ತು ನಿರೀಕ್ಷೆಗಳನ್ನು ಪೂರೈಸಲು ನಿರಂತರ ಒತ್ತಡವು ನಮಗೆ ಆತಂಕ, ಒತ್ತಡ ಮತ್ತು ಅತಿಯಾದ ಭಾವನೆಯನ್ನು ಉಂಟುಮಾಡುತ್ತದೆ. ಆದಾಗ್ಯೂ, ಉತ್ತಮ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಶಾಂತವಲಯವನ್ನು ಕಂಡುಹಿಡಿಯುವುದು ಬಹಳ ಮುಖ್ಯ. ಇದನ್ನು ಸಾಧಿಸಲು ಒಂದು ಮಾರ್ಗವೆಂದರೆ ಸಾವಧಾನತೆ ಧ್ಯಾನವನ್ನು ಅಭ್ಯಾಸ ಮಾಡುವುದು. ಮೈಂಡ್ಫುಲ್ನೆಸ್ ಧ್ಯಾನವು ಪ್ರಸ್ತುತ ಕ್ಷಣದಲ್ಲಿ ತೀರ್ಪು ಅಥವಾ ವ್ಯಾಕುಲತೆ ಇಲ್ಲದೆ ಕೇಂದ್ರೀಕರಿಸುವುದನ್ನು ಒಳಗೊಂಡಿರುತ್ತದೆ. ಹಾಗೆ ಮಾಡುವುದರಿಂದ ನೀವು ನಿಮ್ಮ ಮನಸ್ಸನ್ನು ಶಾಂತಗೊಳಿಸಬಹುದು ಮತ್ತು ಒತ್ತಡದ ಮಟ್ಟವನ್ನು ಕಡಿಮೆ ಮಾಡಬಹುದು. ಸಾವಧಾನತೆ ಧ್ಯಾನದ ನಿಯಮಿತ ಅಭ್ಯಾಸವು ಒಟ್ಟಾರೆ ಯೋಗಕ್ಷೇಮವನ್ನು ಸುಧಾರಿಸುತ್ತದೆ ಎಂದು ತೋರಿಸಲಾಗಿದೆ. ಮಾನಸಿಕ ಶಾಂತಿಯನ್ನು ಕಂಡುಕೊಳ್ಳಲು ಮತ್ತೊಂದು ಪರಿಣಾಮಕಾರಿ ಮಾರ್ಗವೆಂದರೆ ನಿಯಮಿತವಾಗಿ ದೈಹಿಕ ವ್ಯಾಯಾಮದಲ್ಲಿ ತೊಡಗುವುದು. ವ್ಯಾಯಾಮವು ಮೆದುಳಿನಲ್ಲಿ ಎಂಡಾರ್ಫಿನ್ಗಳನ್ನು ಬಿಡುಗಡೆ ಮಾಡುತ್ತದೆ. ಅದು ಮನಸ್ಥಿತಿಯನ್ನು ಸುಧಾರಿಸಲು ಮತ್ತು ಒತ್ತಡದ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದು ಯೋಗ ತರಗತಿಯಾಗಿರಲಿ ಅಥವಾ ಹೊರಗೆ ಚುರುಕಾದ ನಡಿಗೆಯಾಗಿರಲಿ, ದೈಹಿಕ ಚಟುವಟಿಕೆಯು ವಿಶ್ರಾಂತಿ ಮತ್ತು ಆಂತರಿಕ ಶಾಂತಿಯನ್ನು ಉತ್ತೇಜಿಸುವ ಸಂದರ್ಭದಲ್ಲಿ ಅಸ್ಥಿರವಾದ ಶಕ್ತಿ ಮತ್ತು ಉದ್ವೇಗವನ್ನು ಬಿಡುಗಡೆ ಮಾಡಲು ಒಂದು ಔಟ್ಲೆಟ್ ಅನ್ನು ಒದಗಿಸುತ್ತದೆ. ನಿಮ್ಮ ಜೀವನದಲ್ಲಿ ಸ್ವಲ್ಪ ಸಂತೋಷ ಮತ್ತು ಲವಲವಿಕೆಯನ್ನು ತರಲು ನೀವು ಬಯಸಿದರೆ, ನಿಮ್ಮ ಆಂತರಿಕ ಮಗುವನ್ನು ಸ್ಪರ್ಶಿಸಲು ಇದು ಸಮಯ. ಆಗಾಗ್ಗೆ ನಾವು ವಯಸ್ಕ ಜೀವನದ ಒತ್ತಡ ಮತ್ತು ಜವಾಬ್ದಾರಿಗಳಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತೇವೆ ಮತ್ತು ಸರಳವಾಗಿ ಮೋಜು ಮಾಡುವುದನ್ನು ಮರೆತುಬಿಡುತ್ತೇವೆ. ನಿಮ್ಮ ಒಳಗಿನ ಮಗುವನ್ನು ಅಪ್ಪಿಕೊಳ್ಳುವ ಮೂಲಕ ನಿಮ್ಮ ದಿನಗಳಿಗೆ ನೀವು ಹೆಚ್ಚು ಸಂತೋಷ ಮತ್ತು ಸೃಜನಶೀಲತೆಯನ್ನು ಸೇರಿಸಬಹುದು. ನಿಮ್ಮ ಒಳಗಿನ ಮಗುವನ್ನು ಹೊರತರುವ ಒಂದು ಮಾರ್ಗವೆಂದರೆ ನೀವು ಬಾಲ್ಯದಲ್ಲಿ ಪ್ರೀತಿಸಿದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು. ನೀವು ಡ್ರಾಯಿಂಗ್ ಅಥವಾ ಪೇಂಟಿಂಗ್ ಅನ್ನು ಆನಂದಿಸಿದ್ದೀರಾ? ಬಹುಶಃ ಇದು ಕೆಲವು ಕಲಾ ಸಾಮಗ್ರಿಗಳಲ್ಲಿ ಹೂಡಿಕೆ ಮಾಡಲು ಸಮಯವಾಗಿದೆ ಮತ್ತು ಯಾವುದೇ ತೀರ್ಪು ಅಥವಾ ಒತ್ತಡವಿಲ್ಲದೆ ನೀವೇ ರಚಿಸಲು ಅವಕಾಶ ಮಾಡಿಕೊಡಿ. ನೀವು ಸ್ನೇಹಿತರೊಂದಿಗೆ ಬೋರ್ಡ್ ಆಟಗಳನ್ನು ಆಡಲು ಇಷ್ಟಪಡುತ್ತೀರಾ? ಆಟದ ರಾತ್ರಿಯನ್ನು ಆಯೋಜಿಸಿ ಅಥವಾ ವರ್ಚುವಲ್ ಮೋಜಿಗಾಗಿ ನೀವು ಇತರರನ್ನು ಸೇರಬಹುದಾದ ಆನ್ಲೈನ್ ಗುಂಪನ್ನು ಹುಡುಕಿ. ನಿಮ್ಮ ಆಂತರಿಕ ಮಗುವನ್ನು ಜಾಗೃತಗೊಳಿಸುವ ಇನ್ನೊಂದು ಮಾರ್ಗವೆಂದರೆ ಕುತೂಹಲ ಮತ್ತು ಆಶ್ಚರ್ಯವನ್ನು ಉಂಟುಮಾಡುವ ಹೊಸ ವಿಷಯಗಳನ್ನು ಪ್ರಯತ್ನಿಸುವುದು.